ಸುದೀಪಣ್ಣ ಬರ್ತಾ ಇದ್ದಿದ್ದೆ ನಮ್ಮ ತಪ್ಪುಗಳನ್ನ ಸರಿಪಡಿಸ್ಲಿಕ್ಕೆ ಅಂತ. ಅವರು ಬರೋದನ್ನೇ ಕಾಯುವು, ಯಾಕೆಂದರೆ ನಾವೇನು ತಪ್ಪು ಮಾಡಿದ್ವಿ ಅಂತ. ವಾರದಲ್ಲಿ ಪೂರ ಮೆಮೊರಿ ಮಾಡ್ಕೊಳ್ಳುವೆ ನಾನು, ಏನು ತಪ್ಪು ಮಾಡಿದ್ನಪ್ಪ, ಏನಪ್ಪ ಇವತ್ತೇನಾದ್ರು ಮಕ್ಕಿ ಕೂಗಿತಾರ ಅಂತ. ಯಾಕೆಂದರೆ ಅಷ್ಟು ಭಯ ನಮಗೆ. ಅವ್ರು ಏನಾದ್ರು ನಗಾಡ್ಕೊಂಡು ಹೋಗ್ಬಿಟ್ರೆ ಬಚಾವು, ಸೇಫ್, ಏನೂ ತಪ್ಪು ಮಾಡಿಲ್ಲ ನಾನು ಅಂತ ಈ ಥರ ಭಯ ಆಗೋದು. ಮತ್ತು ಯಾರಿಗೂ ಅವರು ಬಯಾಸ್ಟಾಗಿ ಮಾಡ್ತಾಯಿರಲಿಲ್ಲ. ಯಾಕೆಂದರೆ ಎಲ್ಲರನ್ನೂ ಸಮಾನವಾಗಿ ನೋಡ್ತಾಯಿದ್ರು. ಅವ್ರು ಬಂದು ಖಂಡಿತವಾಗ್ಲೂ ಒಂದು ನ್ಯಾಯ ದೊರಕಿಸ್ಕೊಟ್ಟೋಗೋರು. ನೀನು ಮಾಡಿದ ತಪ್ಪು ತಪ್ಪೆ, ನೀನು ಮಾಡಿದ ತಪ್ಪು ತಪ್ಪೆ. ಆಮೇಲೆ ನೀನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಚೇಂಜ್ ಮಾಡ್ಕೊ, ಡೌನ್ ಆಗಿದೆಯಾ ನೀನು, ನೀನೇನಾದರೂ ಮಾಡಬೇಕು ಅಂತ ಹೇಳೋರು. ಆಮೇಲೆ ನಿಂದು ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳೋರು. ಅವೆಲ್ಲ ಏನು ಅಂದರೆ ಆಟಕ್ಕೆ ಇನ್ನೊಂದು ಕ್ಯೂ ಕಾರ್ಡ್ ಥರ ಒಂದು ಸಣ್ಣದಾದಂಥ ಒಂದು ಹೆಲ್ಪ್ ಅದು ಆ್ಯಕ್ಚುಲಿ. ಯಾರೋ ಹೊರಗಡೆಯವರು ನಮ್ಗೆ ವಿಚಾರ ತಿಳಿಸ್ತಾ ಇದ್ದಾಗ ಸುದೀಪಣ್ಣ ವಾರಾಂತ್ಯದಲ್ಲಿ ಬರ್ತಾರೆ, ನಮಗೊಂದು ಮಾಹಿತಿ ಕೊಡ್ತಾರೆ, ನಾವು ಹೆಂಗೆ ಆಡ್ತಾಯಿದ್ದೀವಿ ಅಂತ ಗೊತ್ತಾಗುತ್ತೆ ಅನ್ನೋ ಎಲ್ಲ ಮಾಹಿತಿಗಳನ್ನು ಕೊಡೋರು ನಮಗೆ ಆ್ಯಕ್ಚುಲಿ. ಸುದೀಪಣ್ಣ ಒಂಥರ ನಮಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಥರ ಕಾಣೋದು ನಮಗೆ, ಪಕ್ಕ ನ್ಯಾಯ ಸಿಗುತ್ತೆ ಅಂತ. ಒಟ್ಟಿಗೆ ಒಂದು ನ್ಯಾಯಮೂರ್ತಿ ನಮಗೆ.